ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಈ ವಿಡಿಯೋನ ಪೂರ್ಣವಾಗಿ ನೋಡಿ ನಂತರ ನಾನು ಬಾಬಾರವರು ಒಬ್ಬರ ಜೀವನದಲ್ಲಿ ನಡೆಸಿದ ಒಂದು ಅದ್ಭುತ ಪವಾಡದ ವಿವರಣೆಯನ್ನು ಕೊಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಹುಡುಗಿಯ ಹೆಸರು ದಿವ್ಯಶ್ರೀ ಅಂತ ಹೇಳಿ. ಇವಳು ಒಂದು ಸಮಯದಲ್ಲಿ ನನಗೆ ಕೆಲಸನೇ ಇಲ್ಲ ಅಕ್ಕ, ಮನೆಯ ಒಳಗೆ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗ್ಬಿಟ್ಟಿದೆ ಅಕ್ಕ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಒಂಥರ ದರಿದ್ರ ಆವರಿಸ್ಬಿಟ್ಟಿದೆ. ಬೆಳಗ್ಗೆ ಗಂಡನ ಕೆಲಸ ಕಳಿಸ್ತೀನಿ, ಮಗಳನ್ನ ಶಾಲೆ ಕಳಿಸ್ತೀನಿ, ಮತ್ತು ಮಲಗಿಬಿಡ್ತೀನಿ, ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನಾನು ಫೋನಲ್ಲಿ ಸಿಗುವ ಕೆಲವು ಲೋನ್ಗಳನ್ನು ಕೂಡ ತಗೊಂಡಿದ್ದೀನಿ, ಅದನ್ನು ಕಟ್ಟಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ. ಎಲ್ಲರೂ ಕೂಡ ನಿನ್ನಿಂದ ಏನೂ ಸಾಧ್ಯ ಆಗೋದಿಲ್ಲ, ನೀನು ಏನೂ ಸಾಧನೆ ಮಾಡೋ ಅಂಥವಳೇ ಅಲ್ಲ ಅನ್ನೋ ರೀತಿಲಿ ಎಲ್ಲರೂ ನನ್ನನ್ನು ಆಡ್ಕೊಳ್ತಾರೆ, ಹಂಗಿಸ್ತಾರೆ. ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ದಿನನಿತ್ಯ ಮನೆಯಲ್ಲೇ ಕಾಲ ಕಳೆದು ಕಳೆದು ಸಾಕಾಗಿ ಹೋಗಿದೆ ಅಕ್ಕ, ಏನು ಮಾಡೋಕ್ಕೆ ಹೋದ್ರೂ ನನ್ನಿಂದ ಆಗ್ತಾ ಇಲ್ಲ ಅಕ್ಕ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತೇಳಿ ಈಗ ಎರಡು ವರ್ಷಗಳ ಹಿಂದೆ, ಅಂದರೆ ನಾನು ಚಾನಲ್ ಶುರು ಮಾಡಿದಾಗ ಇವಳು ಈ ಚಾನಲ್ನ ಸಂಪರ್ಕಕ್ಕೆ ಬಂದಿದ್ಲು. ಅಂದರೆ ಬಾಬಾರವರು ಇವಳನ್ನು ಈ ರೀತಿಯಾಗಿ ಈ ವಿಡಿಯೋಗಳ ಮೂಲಕ, ಸಂದೇಶದ ಮೂಲಕ ಸೆಳೆದಿದ್ರು. ಅಂದರೆ ಈ ಸಂದೇಶಗಳು ಇವ್ರ ಜೀವನದಲ್ಲಿ ಭಾಳ ಪರಿವರ್ತನೆಯನ್ನು ತಂದವು. ಅಂದರೆ ನಾನು ಮನೆಯಲ್ಲೇ ಕೂತ್ಕೊಂಡು ಕಾಲ ಕಳೆಯೋದಕ್ಕಿಂತ ನಾನು ಬಾಬಾರವರ ಪೂಜೆಯನ್ನು ಮಾಡೋಣ, ಬಾಬಾರವರ ಒಂದು ಸಂಪರ್ಕಕ್ಕೆ ಹೋಗೋಣ, ಅವರೇ ನನಗೆ ಏನಾದರೂ ಒಂದು ದಾರಿ ತೋರಿಸ್ತಾರೆ ಅನ್ನೋ ರೀತಿಲಿ ಬಾಬಾರವರ ಪೂಜೆ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ್ಲು. ಅಂದರೆ ಮನೆಯಲ್ಲಿ ಇವಳು ಕಾಲ ಕಳೆಯುವಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಆಯ್ಕೆಯನ್ನು ಮಾಡಿಕೊಂಡ್ಲು, ಬಾಬಾರವರ ಶರಣದಲ್ಲಿ ಹೋದ್ಲು. ಹಾಗೆ ನಂತರ ಪ್ರಾಮಾಣಿಕ ಪ್ರಯತ್ನ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ಲು. ಆದರೂ ಕೂಡ ಎರಡು ವರ್ಷ ತಗೊಳ್ತಿ ಇವಳಿಗೆ ಸಮಯ. ಅಂದರೆ ಎರಡು ವರ್ಷಗಳ ಕಾಲ ಇವಳು ಬಾಬಾರವರ ಪೂಜೆಯನ್ನು ಮಾಡಿದ್ರು ಕೂಡ ಯಾವುದೇ ರೀತಿ ಪರಿಸ್ಥಿತಿ ಬದಲಾಗಲಿಲ್ಲ. ಆದರೂ ಅವಾಗವಾಗ ಫೋನ್ ಮಾಡಿ, ಅಕ್ಕ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಕ್ಕ, ಆಗ್ತಾ ಇಲ್ಲ ಅಕ್ಕ, ಬಾಬನ ಪೂಜೆ ಎಲ್ಲ ರೀತಿಲಿ ಮಾಡ್ತಾ ಇದ್ದೀನಕ್ಕ, ಬಾಬಾ ಪ್ರಸಾದ ಕೊಡ್ತಾರೆ, ಆದರೂ ಕೂಡ ಏನೂ ತಿರುವು ಸಿಕ್ಕಿಲ್ಲ, ಇನ್ನು ಏನು ಮಾಡೋದು ಏನು ಅಂತೇಳಿ ಗೊತ್ತಾಗೋದಿಲ್ಲ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ಲು. ನಾನು ಕೂಡ ಪದೇ ಪದೇ ಇವಳಿಗೆ ಧೈರ್ಯ ತುಂಬ್ತಾನೆ ಇದ್ದೆ, ಒಂದಲ್ಲ ಒಂದು ರೀತಿಯಲ್ಲಿ ನಿನಗೆ ಜೀವನದಲ್ಲಿ ಪರಿವರ್ತನೆ ಸಿಗತ್ತೆ, ನೊಂದ್ಕೋಬೇಡ, ನೀನು ಉತ್ಸಾಹವನ್ನು ಕಳ್ಕೊಬೇಡ, ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೋಬೇಡ, ಏನಾದರೂ ಒಂದು ದಾರಿ ಸಿಕ್ಕೇ ಸಿಗತ್ತೆ, ನಿನ್ನ ಪ್ರಯತ್ನ ನೀನು ಮಾಡ್ತಾ ಇರೋ ಅಂತೇಳಿ. ಒಂದು ಸಾರಿ ಇವಳ ಜೀವನದಲ್ಲಿ ಯಾವ ರೀತಿ ತಿರುವು ಬಂತು ಅಂದರೆ, ಸ್ವಲ್ಪ ಫೋನಲ್ಲೆಲ್ಲ ತುಂಬ ಸಾಲ ಸಿಗುತ್ತಲ್ಲ, ಆ ಸಾಲವನ್ನು ಮಾಡ್ಕೊಂಡ್ಬಿಟ್ಲು. ಅಂದರೆ ಸಂಘಗಳಲ್ಲಿ ಅಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ಸಾರಿ ಕೆಲವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಒಂದರಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆ ರೀತಿ ಮಾಡ್ಕೊಂಡ್ಬಿಟ್ಲು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅವೆಲ್ಲ ತುಂಬ ಅವಳಿಗೆ ಹೆವಿ ಆಗೋಕ್ಕೆ ಶುರು ಆಯಿತು. ಅಂದರೆ ತಿಂಗಳ ತಿಂಗಳ ಅದು ದುಡ್ಡು ಕಟ್ಟಾಗಲಿಕ್ಕೆ ಶುರುವಾಯಿತು. ಅಲ್ಲಿ ದುಡ್ಡು ಇರಲೇಬೇಕಾಗಿತ್ತು, ಇಲ್ಲಾಂದರೆ ಬೇರೆ ರೀತಿ ಸಮಸ್ಯೆ ಆಗ್ತಿತ್ತು. ಈ ರೀತಿ ಆದಾಗ ಅವ್ರ ಮನೆಯವರು ಕೂಡ ತುಂಬ ಸಹಕರಿಸ್ತಿದ್ರು, ಹೊರಗಡೆ ಕೆಲಸಕ್ಕೆ ಹೋಗ್ತಿದ್ರು. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಸಮಸ್ಯೆ ಸುಳಿಗೆ ಇವಳು ಸಿಕ್ಕ ಹಾಕೊಂಡಾಗ ಒಂದು ದಿನ ನನಗೆ ಫೋನ್ ಮಾಡಿದ್ಲು, ಅಕ್ಕ ನನ್ನ ಹತ್ರ ಒಂದು ಸ್ವಲ್ಪ ಒಡವೆ ಇದೆ ಅಕ್ಕ, ಆ ಒಡವೆಯನ್ನು ಅಡ ಇಟ್ಟು ನಾನು ನಾನು ಯಾವೆಲ್ಲ ರೀತಿಲಿ ಒಂದು ಸಾಲ ಮಾಡ್ಕೊಂಡಿದ್ದೀನಲ್ಲ ಫೋನಲ್ಲಿ ಅವೆಲ್ಲವನ್ನು ತೀರಿಸ್ಬಿಡೋಣ ಅಂತ ಹೇಳಿ ಇದ್ದೀನಿ ಅಂತ ಹೇಳಿದ್ಲು. ಆಗ ನಾನು ಹೇಳಿದೆ, ಬೇಡ ತಡಿ, ಇಲ್ಲಿ ಏನಾದರೂ ಒಂದು ತಿರುವು ಸಿಗುತ್ತಾ ಅಂತೇಳಿ ಬಾಬಾರವರಲ್ಲಿ ಒಂದು ಪ್ರಸಾದವನ್ನು ಕೇಳೋಣ, ನೋಡೋಣ, ಅಲ್ಲಿವರೆಗೂ ಒಂದಿನ ಸಮಯ ಕೊಡು ಅಂತ ಕೇಳಿದೆ. ಅವಳು ಕೊಟ್ಲು. ಆಯ್ತಕ್ಕ, ನೀವು ಹೇಳೋವರೆಗೂ ನಾನು ಆ ತೀರ್ಮಾನದಲ್ಲಿ ಮುಂದೆ ಹೋಗೋದಿಲ್ಲ, ನೀವು ನನಗೆ ಬಾಬಾರವರ ಹತ್ರ ನಾಳೆ ಪ್ರಸಾದ ಕೇಳಿಯೇ ಹೇಳಿ, ನೀವು ಹೇಳ್ದ ಹಾಗೆ ಮಾಡ್ತೀನಿ ಅಂತ ಹೇಳಿದ್ಲು. ಆಯಿತು ಅಂತ ಮಾರನೇ ದಿನ ಪೂಜೆ ಮಾಡಿ ಬಾಬಾರವರ ಹತ್ರ ಒಂದು ಪ್ರಸಾದವನ್ನು ಕೇಳಿದೆ. ಬಾಬಾ, ಸಮಸ್ಯೆ ಅಂತೂ ಆಗ್ಬಿಟ್ಟಿದೆ, ಇಲ್ಲ ಅಂತಲ್ಲ, ಆದರೆ ಅವಳು ನಿಮ್ಮನ್ನು ತುಂಬ ನಂಬಿಕೆಯಿಂದ ಪೂಜೆ ಮಾಡಿದಾಳೆ ಬಾಬಾ, ತುಂಬ ಶ್ರದ್ಧೆ ಇಟ್ಟಿದ್ದಾಳೆ, ನಿಮ್ಮಲ್ಲಿ ಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿದ್ದಾಳೆ. ಈ ಸಮಯದಲ್ಲಿ ಅವಳ ಕೈಯನ್ನು ಬಿಡಬೇಡಿ. ಈಗೇನಿದೆಯಲ್ಲ ಅವಳ ಹತ್ರ, ಅಂದರೆ ತನ್ನ ಒಡವೆಯನ್ನು ಪೂರ್ತಿ ಮಾರಿ ಇಲ್ಲ ಅಡ ಇಟ್ಟು ಈ ಫೋನ್ಗಳ ಮೂಲಕ ಸಾಲ ತೊಗೊಂಡಿದ್ದನ್ನು ಕಟ್ಬಿಡ್ತೀನಿ, ನೆಮ್ಮದಿಯಾಗಿದ್ಬಿಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾಳೆ. ಎಲ್ಲಾದರೂ ಹೊರಗಡೆ ಒಂದು ಕೆಲಸಕ್ಕೆ ಸೇರ್ಕೊಳ್ತೀನಿ ಅಂತಲೂ ಕೂಡ ಹೇಳ್ತಿದ್ದಾಳೆ. ಈ ಪ್ರಯತ್ನ ಕೂಡ ಅವಳು ಪಟ್ಟಿದ್ದಾಳೆ. ಹಿಂದೆ ಒಂದ್ಸರಿ ಅವಳು ಶಾಲೆಯಲ್ಲಿ ಕೆಲಸಕ್ಕೆ ಹೋಗಿದ್ದು, ಅಲ್ಲಿ ಯಾಕೋ ಸರಿ ಆಗಲಿಲ್ಲ, ಈ ರೀತಿಯಾಗಿ ಎಲ್ಲ ವ್ಯತ್ಯಾಸ ಆಗಿತ್ತು ಬಾಬಾ. ಆದರೆ ಈ ಸರಿ ಅವಳಿಗೆ ನೀವು ಸರಿಯಾದ ದಡವನ್ನು ತೋರಿಸ್ಬೇಕು, ಒಂದು ದಾರಿಯನ್ನು ತೋರಿಸ್ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರಸಾದವನ್ನು ಕೇಳಿದಾಗ ಬಾಬಾ ಒಂದು ಆಶೀರ್ವಾದವನ್ನು ಮಾಡಿದರು. ಅದರ ಆಧಾರದ ಮೇಲೆ ನಾನು ಮಾರನೇ ದಿನ ಅವಳಿಗೆ ಕರೆ ಮಾಡಿದೆ. ದಿವ್ಯಾ, ಈಗೇನು ಮಾಡಬೇಕಂತ ಇದೆಯೇನಮ್ಮ ಅಂದಾಗ ಅವಳು ಹೇಳಿದ್ಲು, ಅಕ್ಕ ನನ್ನ ಹತ್ರ ಇರೋ ಒಡವೆಯನ್ನೆಲ್ಲ ಮಾರಿಬಿಟ್ಟು ಇಲ್ಲ ಅದನ್ನು ಅಡ ಇಟ್ಬಿಟ್ಟು ನಾನು ಕೆಲಸಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಅದರಲ್ಲಿ ಬರುವ ಹಣದಲ್ಲಿ ನನ್ನ ಸಾಲವನ್ನೆಲ್ಲ ತೀರಿಸ್ಕೊಂಡ್ರೆ ನಾನು ಸ್ವಲ್ಪ ನೆಮ್ಮದಿ ಆಗುತ್ತೆ ನನಗೆ ಅಂತೇಳಿ ಹೇಳಿದ್ಲು. ಆದರೆ ನಾನಲ್ಲಿ ಅವಳಿಗೊಂದು ಸಜೆಷನ್ ಕೊಟ್ಟೆ. ಯಾವ ರೀತಿ ಅಂದರೆ, ನಾನು ಅನ್ನೋದಲ್ಲ, ಅದು ಬಾಬಾ ಕೊಟ್ಟರು. ಯಾವ ರೀತಿ ಅಂದರೆ, ಅವಳು ಅವ್ರದ್ದೊಂದು ಅಂಗಡಿ ಇದೆ ಅಂತ ಹೇಳಿದ್ಲು. ಅವರು ಅಲ್ಲಿ ತರಕಾರಿ ವ್ಯಾಪಾರ ಮಾಡ್ತಿದ್ರು. ಆ ಅಂಗಡಿಯಲ್ಲಿ ಅವರು ಬಿಡ್ತೀವಿ ಅಂತಲೂ ಹೇಳಿದ್ರಂತೆ, ಚೇಂಜ್ ಮಾಡಿಸ್ಬೇಕು ಭಾಳ ವರ್ಷ ಆಯಿತು ಅಂತೇಳಿ ಇವಳು ನನಗೆ ಹಿಂದೊಂದು ಸರಿ ಹೇಳಿದ ನೆನಪಾಯಿತು. ಆಗ ನಾನು ಹೇಳಿದೆ, ನಿನ್ನ ಅಂಗಡಿ ಇದೆಯಲ್ಲ ಅದನ್ನು ನೀನು ಬಿಡಿಸ್ಕೊಂಬಿಡು, ಈ ದುಡ್ಡಲ್ಲಿ ಏನು ಅಡ ಇಟ್ಟು ದುಡ್ಡು ಬರುತ್ತಲ್ಲ ಅದರಲ್ಲಿ ಅಂಗಡಿಯವರಿಗೆ ಕೊಟ್ಟು ಒಂದು ಮೂರು ತಿಂಗಳು ಸಮಯ ಕೊಡೋರಿಗೆ, ನಾವು ಈ ಅಂಗಡಿ ನಾವೇ ಮಾಡ್ತೀವಿ, ಬಿಟ್ಬಿಡ್ರಿ ಅಂತ ಹೇಳಿಬಿಡು ಅಂದೆ. ಸರಿ ಅಕ್ಕ ಅಂತ ಹೇಳಿದ್ದು. ಈ ರೀತಿ ನಾನು ಹೇಳಿದಾಗ ಅವಳು ಅದೇ ಥರ ಮಾಡಿದ್ಲು. ಅದನ್ನು ದುಡ್ಡು ತಂದ್ಲು, ಆ ದುಡ್ಡಲ್ಲಿ ಅವರಿಗೆ ಏನು ಅಮೌಂಟ್ ಕೊಡೋದಿತ್ತಲ್ಲ ಅಡ್ವಾನ್ಸ್ ಕೊಟ್ಟಿದ್ದು ಅದನ್ನು ವಾಪಸ್ ಕೊಟ್ಟಳು. ಅಂಗಡಿ ಮೂರು ತಿಂಗಳಲ್ಲಿ ನಮಗೆ ಖಾಲಿ ಮಾಡಿಕೊಡ್ಬೇಕು ಅಂತೇಳಿ ಸಮಯ ತೊಗೊಂಡ್ಲು, ಸಮಯ ಅವರಿಗೆ ಕೊಟ್ಟಳು. ಮತ್ತು ಮುಂದೆ ಏನು ಮಾಡಬೇಕು ಅಂತ ಮತ್ತೆ ನನಗೆ ಫೋನ್ ಮಾಡಿದ್ಲು. ಆಗ ನಾನು ಉಳಿದಿದ್ದ ದುಡ್ಡನ್ನು ಹಾಗೆ ಇಟ್ಕೊ, ಒಂದು ವ್ಯಾಪಾರ ಶುರು ಮಾಡು, ಹೋಟೆಲ್ ವ್ಯಾಪಾರ ಶುರು ಮಾಡು, ಬಾಬಾ ಇದರಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೂ ಕೂಡ ನಾನು ಪ್ರಸಾದ ಕೇಳಿದ್ದೆ ಅವಳಿಗೆ, ಪ್ರಸಾದ ಆಗಿತ್ತು. ಆದರೆ ಅಲ್ಲಿ ಅವಳಿಗೊಂದು ತರಕಾರಿ ಅಂಗಡಿ ಇಟ್ಬಿಡೋಣ, ಯಾಕಂದರೆ ಅದು ಮೊದಲಿದ್ದಿದ್ದು ತರಕಾರಿ ಅಂಗಡಿ, ಹಾಗಾಗಿ ನಾನು ಅಲ್ಲಿ ತರಕಾರಿ ಅಂಗಡಿ ಇಟ್ಟರೆ ಚೆನ್ನಾಗಿರತ್ತೆ ಅಕ್ಕ, ಎಲ್ಲರಿಗೂ ಅಭ್ಯಾಸ ಇದೆಯಲ್ಲ ಅಂಥೇಳಿ ಅಂದ್ಲು. ಸರಿ ಶುರು ಮಾಡಮ್ಮ ಅಂತ ಹೇಳಿದೆ. ಹಳೆ ಸಾಲ ಎಲ್ಲ ತೀರಿಸ್ಕೊಂಡ್ಲು, ಅಂಗಡಿಗೂ ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಮತ್ತೆ ಮೇಲಿಂದ ಸಾಲ ಮಾಡಿ ಸ್ವಲ್ಪ ತರಕಾರಿಯನ್ನು ತಂದು ಇಟ್ಕೊಂಡ್ಲು. ಒಂದು ನಲವತ್ತು ಸಾವಿರ ತರಕಾರಿಗೆ ಅವಳು ಬಂಡವಾಳ ಹಾಕಿದ್ಲು. ಹಾಗೆ ಗ್ರಂಥಿಗೆ ಸಾಮಾನುಗಳನ್ನು ಕೂಡ ಇಟ್ಕೊಂಡ್ಲು. ಅದು ಕೂಡ ನಾನೇ ಐಡಿಯಾ ಹೇಳಿದ್ದೆ, ಅದ್ರ ಜೊತೆಗೆ ಇದನ್ನು ಮಾಡು, ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಅದ್ರ ಜೊತೆಗೆ ನಾನು ಸಂಜೆ ಮಂಡಕ್ಕಿ ಇದನ್ನು ಮಾಡೋಕ್ಕೆ ಹೇಳಿದೆ, ಹೋಟೆಲ್ಲು ಮಾಡೋಕ್ಕೆ ಹೇಳಿದೆ. ಅವಳು ಎರಡನ್ನ ಬಿಟ್ಲು, ಇವೆರಡನ್ನ ಶುರು ಮಾಡಿದ್ಲು ಮೊದಲು ಮೊದಲಿಗೆ. ಆಮೇಲೆ ಏನಾಯಿತು, ಇದ್ದಕ್ಕಿದ್ದ ಹಾಗೆ ಇವಳು ಇವರು ಅಂಗಡಿ ಬಿಡಿಸಿದ ಸಿಟ್ಟಿಗೆ ಆ ಹುಡುಗ ಏನು ಮಾಡ್ದ, ಅವನ ಪಕ್ಕಕ್ಕೆ ಒಂದು ಅಂಗಡಿಯನ್ನು ತಗೊಂಡು ಅಲ್ಲಿ ತರಕಾರಿ ಅಂಗಡಿಯನ್ನೇ ಇಟ್ಬಿಟ್ಟ. ಅದ್ರ ಜೊತೆಗೆ ಫ್ರೆಂಡ್ಸನ್ನು ಕರ್ಕೊಂಡು ಬಂದು ಅಲ್ಲಿ ಫ್ರೂಟ್ಸು ಸಹ ಇಟ್ಬಿಟ್ಟ. ಇವಳು ಫ್ರೂಟ್ಸ್ ಅಂಗಡಿನೂ ಇಟ್ಟಿದ್ಲು, ಅವನು ಸಹ ಹೊಟ್ಟೆ ಕಿಚ್ಚಿಗೆ ಅದೇ ಥರ ಮಾಡಿಬಿಟ್ಟ. ಇವಳು ಫುಲ್ ಕುಗ್ಗೋಗ್ಬಿಟ್ಲು. ಯಾಕಂದರೆ ಇವಳಿಗೆ ಒಂದು ರೂಪಾಯಿನೂ ವ್ಯಾಪಾರ ಆಗಲೇ ಇಲ್ಲ ಮೊದಲನೇ ದಿನ. ನಲವತ್ತು ಸಾವಿರ ತರಕಾರಿನ ಇವಳು ಎಸೆಯೋ ಅಂತ ಸಂದರ್ಭ ಬಂದ್ಬಿಡ್ತು ಒಂದು ವಾರದೊಳಗೆ. ಕುಗ್ಗೋಗ್ಬಿಟ್ಲು, ಮುಗೀತು ನನ್ನ ಜೀವನ, ಇನ್ನೇನೂ ಇಲ್ಲ ಅನ್ನೋ ರೀತಿಲಿ. ಮತ್ತೆ ನನಗೆ ಫೋನ್ ಮಾಡಿದ್ಲು ಅಳ್ತಾ ಅಳ್ತಾ, ಅಕ್ಕ ಈ ರೀತಿ ಎಲ್ಲ ಆಗ್ಬಿಡ್ತು, ನಾನು ಸೋತೋಗ್ಬಿಟ್ಟೆ, ನಾನು ಏನೂ ಆಗಲ್ಲ ಇನ್ನು ಮುಂದೆ, ನಾನು ಸೋತೋಗ್ಬಿಟ್ಟೆ, ಬಾಬಾ ನನಗೆ ಹೋಟೆಲ್ ಮಾಡೋಕ್ಕೆ ಆಶೀರ್ವಾದ ಮಾಡಿದರು. ಯಾಕಂದರೆ ನೀವು ಹೇಳಿದ್ರಿ, ಹಾಗೆ ನಾನು ಕೂಡ ಚೀಟಿ ಬರೆದು ಬಾಬಾರವರೆದುರಿಗೆ ಹಾಕಿದಾಗ ನನಗೆ ಹೋಟೆಲ್ ಮಾಡು ಅಂತಲೇ ಬಂದಿತ್ತು. ನಾನು ಅದರಲ್ಲಿ ತರಕಾರಿ ಇದು ಮಾಡಿಬಿಡೋಣ ಅನ್ನೋ ರೀತಿಲಿ ಮಾಡಿದೆ. ಹೀಗಾಗ್ಬಿಡ್ತಕ್ಕ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ನಾನು ತಪ್ಪು ಮಾಡಿಬಿಟ್ಟೆ, ಬಾಬನ ಮಾತು ನಾನು ಕೇಳಬೇಕಾಗಿತ್ತು. ಬಾಬಾ ಆಶೀರ್ವಾದ ಮಾಡಿದರು, ಅವ್ರ ಮಾತನ್ನು ಮೀರಿ ನಾನು ತರಕಾರಿ ಅಂಗಡಿ ಮಾಡಿಬಿಟ್ಟೆ. ಈಗ ಆ ಹುಡುಗ ಸೇಟ್ ತೀರಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದಾನೆ. ನನಗೆ ಅಂಗಡಿನೇ ವ್ಯಾಪಾರ ಆಗ್ತಾಯಿಲ್ಲ, ಅಂಗಡೀಲಿ ಸ್ವಲ್ಪನೂ ವ್ಯಾಪಾರ ಆಗ್ತಾಯಿಲ್ಲ. ಬೆಳಗಿಂದ ಸಂಜೆವರೆಗೂ ಸುಮ್ಮನೆ ಕೂತ್ಕೊಳ್ತಾ ಇದ್ದೀನಿ. ನನಗೆ ಈಗ ಹೇಗಾಗಿದೆ ಅಂದರೆ ಒಡವೆನೂ ಹೋಯಿತು, ಸ್ವಲ್ಪ ಸಾಲನೂ ಮಾಡಿದ್ದೀನಿ, ಅದ್ರ ಜೊತೆಗೆ ಈ ರೀತಿ ನನ್ನ ಒಂದು ಜೀವನದಲ್ಲಿ ಫೇಲ್ ಆಗಿಬಿಟ್ಟೆ, ಸೋತು ಹೋಗ್ಬಿಟ್ಟೆ, ಇನ್ನೇನು ಆಗೋದಿಲ್ಲ ಅಂತ ಅಂದ್ಲು. ಆದರೆ ನಾನು ಹೇಳಿದೆ ಅವಳಿಗೆ, ತಾಳ್ಮೆಗೆಡಬೇಡ, ಸ್ವಲ್ಪ ಸುಮ್ಮನಿರು, ಈಗೇನು ಮಾಡಿದೆಯಲ್ಲ ನಾನು ಇನ್ನೊಂದು ಸರಿ ಪ್ರಸಾದ ಕೇಳ್ತೀನಿ ಅಂದಾಗ ಹೋಟೆಲ್ ಮಾಡಬೇಕು ಅಂತಲೇ ಪ್ರಸಾದ ಬಂತು. ಆಗ ನಾನು ಧೈರ್ಯವಾಗಿ ಮುಂದುವರಿ, ಏನು ಮಾಡ್ತೀಯ ಅಂದರೆ ಒಂದು ಕೆ ಜಿ ಇಡ್ಲಿ, ಒಂದು ಕೆ ಜಿದು ಏನಾದರೂ ಸ್ವಲ್ಪ ಪಲಾವ್ ಥರ ಮಾಡು, ಒಂದು ಕೆ ಜಿದು ದೋಸೆ ಹಿಟ್ಟು ರುಬ್ಕೊ, ಒಂದು ದಿನ ಶುರು ಮಾಡಿಬಿಡು, ಆ ದಿನ ಈ ದಿನ ಅಂತೆಲ್ಲ ಬಾಬಾರವರ ಹೆಸರು ಹೇಳಿ ಗುರುವಾರದ ದಿನ ಶುರು ಮಾಡಿಬಿಡು ನೋಡೋಣ ಅಂದೆ. ಒಂದು ದಿನ ಶುರು ಮಾಡಿದ್ಲು, ಅವಳಿಗೆ ಎಲ್ಲೋ ಒಂದು ರೀತಿಲಿ ಭರವಸೆ ಬಂತು. ಅಂದರೆ ಸ್ವಲ್ಪ ವ್ಯಾಪಾರ ಆಗ್ಲಿಕ್ಕೆ ಶುರುವಾಯಿತು. ಮುಂದೆ ಕೂಡ ಬಾಬಾರವರೇ ದಾರಿ ತೋರಿಸ್ತಾರೆ ಎಲ್ಲದಕ್ಕೂ ಅನ್ನೋ ರೀತಿಲಿ ಅವಳಿಗೊಂದು ಭರವಸೆ ಕೂಡ ಮೂಡ್ತು. ಮತ್ತು ನನಗೆ ಫೋನ್ ಮಾಡಿ ಹೇಳಿದ್ಲು, ಅಕ್ಕ ಇವತ್ತು ಈ ರೀತಿ ಸ್ವಲ್ಪ ವ್ಯಾಪಾರ ಆಯಿತು ಅಂಥೇಳಿ. ಆದರೂ ಅವಳಿಗೆ ತರಕಾರಿ ಎಲ್ಲ ಹಾಳಾಗಿದ್ದು ಏನೋ ಒಂದು ರೀತಿ ನೋವಿತ್ತು. ಯಾಕಂದರೆ ಒಂದೊಂದು ಸರಿ ನಲ್ವತ್ತು ಸಾವಿರ ತರಕಾರಿ ಫ್ರೂಟ್ಸ್ ಎಲ್ಲ ಹಾಳಾದಾಗ ಬೇಜಾರಾಗ್ಬಿಡತ್ತಲ್ವ, ಆ ರೀತಿಯಾಗಿ ಕುಗ್ಗಿದ್ಲು ಅವಳು ಮನಸ್ಸು ಒಳೊಳಗೆ. ಅಂದರೆ ಸಾಲ ಆಗ್ಬಿಟ್ಟಿತ್ತು, ಮತ್ತೆ ಮೇಲೆ ಇದನ್ನು ಹೇಗೆ ತೀರಿಸ್ಕೊಳ್ಳೋದು ಅಂತ ಹೇಳಿ ಕುಗ್ಗಿದ್ಲು. ಇಷ್ಟೇ ಅಲ್ಲ ಪವಾಡ, ಇನ್ನೊಂದು ರೀತಿ ಪವಾಡ ಯಾವ ರೀತಿ ಅಂದರೆ, ಪಾಪ ಅವರು ಯಜಮಾನ್ರು ಕೂಡ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ, ನಿನ್ನ ಮನೇಲೇ ಇದನ್ನು ಮೇಂಟೈನ್ ಮಾಡು ಅನ್ನೋ ರೀತಿಲಿ. ಯಾಕಂದರೆ ಅವರು ಕೂಡ ಒಂದು ರೀತಿಲಿ ಭರವಸೆ ಕಳ್ಕೊಂಡ್ಬಿಟ್ರು. ಅವ್ರ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಮತ್ತೆ ಶುರು ಮಾಡಿದರು. ಆದರೆ ಹೋಟ್ಲು ನಿಧಾನವಾಗಿ ಏಳ್ಗತಿ ಆಗಕ್ಕೆ ಶುರುವಾಯಿತು. ಅವ್ರ ಯಜಮಾನ್ರು ಕೈ ಜೋಡಿಸಿದ್ರು, ಅವ್ರ ಅಪ್ಪನೂ ಕೂಡ ಕೈ ಜೋಡಿಸಿದ್ರು. ಹಾಗೆ ಅವ್ರ ಮನೆ ಪಕ್ಕದಲ್ಲಿ ಒಬ್ಬರು ಇದ್ರಂತೆ. ಅಂದರೆ ಇಪ್ಪತ್ತೈದು ವರ್ಷದಿಂದ ಅವ್ರು ಹೋಟೆಲ್ ನಡೆಸ್ತಾರೆ. ಅಂದರೆ ಒಂದು ದಿನಕ್ಕೊಂದು ಐವತ್ತು ಸಾವಿರ ಟರ್ನ್ ಅವರ್ ಆಗತ್ತೆ. ಅಂಥವರು ಇವ್ರ ಸಹಾಯಕ್ಕೆ ಬಂದರು. ಇವ್ರು ಕರೀಲಿಲ್ಲ, ಏನೂ ಇಲ್ಲ. ಒಂದು ದಿನ ಬಂದರು, ನೀವು ತರಕಾರಿ ಅಂಗಡಿ ಇಟ್ಟು ಲಾಸ್ ಆಗಿದ್ದೀರಾ, ನಾನು ಕೂಡ ನಿಮ್ಗೆ ಏನಾದರೂ ಸಹಾಯ ಮಾಡ್ತೀನಿ ಅಂತೇಳಿ ಅವರು ಬೆಳಗ್ಗೆ ಹೋಟ್ಲಿಗೆ ಹೋಗೋದಕ್ಕಿಂತ ಮೊದಲು ಇವರಿಗೆ ಸ್ವಲ್ಪ ವಡೆ ಮಾಡೋದು, ಚಟ್ನಿ ಮಾಡೋದು, ತರಕಾರಿ ಹೆಚ್ಚಿಕೊಡೋದು, ಈ ರೀತಿ ಎಲ್ಲ ಸಹಾಯ ಮಾಡೋಕ್ಕೆ ಶುರು ಮಾಡಿದ್ರು. ಯಾಕಂದರೆ ಇವರಿಗೆ ಯಾರನ್ನಾದರೂ ಒಬ್ರನ್ನ ಕೆಲ್ ಕೆಲಸಕ್ಕೆ ಇಟ್ಕೊಳ್ಳೋಕ್ಕೆ, ಅಡುಗೆಯವ್ರನ್ನ ಕೆಲಸಕ್ಕೆ ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಯಾಕಂದರೆ ಮುಂದೆ ಹೇಗೋ ಏನೋ ಅಂತ ಹೆದರಿಕೆ, ಕೈ ಸುಟ್ಕೊಂಡ್ಬಿಟ್ಟಿದ್ದಾರೆ, ಕೆಲಸದವರು ಸಿಗ್ತಾ ಇಲ್ಲ, ತುಂಬ ಸಂಬಳ ಕೇಳ್ತಾ ಇದ್ದಾರಂತೆ, ಈ ರೀತಿ ಎಲ್ಲ ಆಗಿತ್ತು. ಆದರೆ ಪಾಪ ಅವರೇ ಇದ್ದಕ್ಕಿದ್ದಂಗೆ ಇವ್ರು ಕರೆದಿಲ್ಲ, ಏನಿಲ್ಲ, ಅವರೇ ಬಂದು ಈ ರೀತಿಯಾಗಿ ಇವ್ರಿಗೆ ಸಹಾಯ ಮಾಡೋಕ್ಕೆ ಶುರು ಮಾಡಿದರು. ಅವಳು ಹೇಳ್ತಾಳಲ್ಲ, ಬಾಬಾನೇ ಈ ರೀತಿಯಾಗಿ ಬಂದು ಸಹಾಯ ಮಾಡ್ತಾರೆ ಅಂತ ಹೇಳಿ, ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕಂದರೆ ಈಗಿನ ಕಾಲದಲ್ಲಿ ಇನ್ನೊಬ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದೇ ಹೆಚ್ಚು, ಕಾಲು ಎಳೆಯೋದೇ ಹೆಚ್ಚು. ಅದರಲ್ಲೂ ನಾನ್ಯಾಕೆ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋ ರೀತಿಲಿ. ಅಂದರೆ ದೊಡ್ಡ ಹೋಟೆಲ್ ಮಾಲೀಕರಪ್ಪ, ನಾನು ನನ್ನದು ಅನ್ನೋ ಅಹಂಕಾರ ಬಿಟ್ಟು ಇವರು ಹೋಟೆಲಲ್ಲಿ ಬಂದು ತರಕಾರಿ ಹೆಚ್ಚಿಕೊಟ್ಟು ಯಾರು ಏನು ಅಂದ್ಕೊಳ್ತಾರೆ ಅನ್ನೋದನ್ನು ಗಮನಿಸದೆ ತರಕಾರಿ ಹೆಚ್ಚಿಕೊಟ್ಟು ಇವ್ರಿಗೆ ಸಹಾಯ ಮಾಡಿ ಮತ್ತೆ ಹೋಟೆಲಿಗೆ ಹೋಗಿ ಅವ್ರ ಕೆಲ್ ಅವ್ರ ಹೋಟೆಲಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಅಲ್ಲಿಂದ ಫೋನ್ ಮಾಡಿ ಎಲ್ಲ ಸರಿಯಾಗಿ ನಡೀತಾ ಇದೆನಮ್ಮ ಅಂತೇಳಿ ಕೇಳೋದಾಗಲಿ, ಮಧ್ಯಾಹ್ನ ಬಂದು ಮತ್ತೊಂದು ಸರಿ ಅವ್ರಿಗೇನಾಯಿತು ಅಂದರೆ ಬೆಳಗ್ಗೆ ತಿಂಡಿ ತಿಂಡಿ ಶುರು ಮಾಡಿದ ಹೋಟೆಲು ಮಧ್ಯಾಹ್ನ ಊಟನೂ ಕೇಳೋಕ್ಕೆ ಶುರು ಮಾಡಿದರು. ಇವ್ರು ಅಡುಗೆನೂ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದರೆ ಜನ ಇಲ್ಲ, ಹೆವಿ ಆಗ್ತಾಯಿದೆ, ಸಂಬಳ ಕೊಡೋಕ್ಕಾಗ್ತಾಯಿಲ್ಲ, ಮೊದಲು ಮೊದಲಿಗೆ ಜನರು ಸರಿಯಾಗಿ ಸಿಗ್ತಾಯಿಲ್ಲ. ಈ ರೀತಿಯಾಗಿ ಅವ್ರು ಬಂದು ಇವರಿಗೆ ಮಧ್ಯಾಹ್ನನೂ ಕೂಡ ಸಾಂಬಾರು ಮಾಡಲಿಕ್ಕೆ ತರಕಾರಿ ಹೆಚ್ಕೊಡೋದು ಈ ರೀತಿ ಸಹಾಯ ಮಾಡಿದರು. ಈ ರೀತಿ ಅವರಿಗೆ ಸಹಾಯ ಸಿಕ್ತು ಅಂದರೆ ಒಬ್ಬ ವ್ಯಕ್ತಿಯಿಂದ ಅದು ಒಂದು ಅದ್ಭುತ ಪವಾಡನೆ. ಅಂದರೆ ಯಾರೋ ಒಬ್ಬರು ಒಬ್ಬರಿಗೆ ಸಹಾಯ ಮಾಡಬೇಕು ಅಂದರೆ ಸ್ವಂತ ಅವರ ಇಚ್ಛೆಯಿಂದನೇ ಬಂದು ಸಹಾಯ ಮಾಡಬೇಕು. ಎಲ್ಲ ಅವ್ರದ್ದೊಂದು ಅಹಂಕಾರ, ನಾನು ನನ್ನದು ಅನ್ನೋದು ಬಿಟ್ಟು, ಯಾಕಂದರೆ ಅವರೊಬ್ಬ ದೊಡ್ಡ ವ್ಯಕ್ತಿತ್ವ. ಆಗಲೇ ಹೇಗೆ ಅಂದರೆ ಅವರೊಂದು ಹೋಟೆಲ್ ಇಟ್ಕೊಂಡು ಅದನ್ನು ನಡೆಸ್ತಾ ಇದ್ದಾರೆ ಇಪ್ಪತ್ತೈದು ವರ್ಷದಿಂದ. ಅವರು ಅದರ ಮಾಲೀಕರು ಕೂಡ. ಅವರೇ ಬಂದು ಇವ್ರಿಗೆ ಸಹಾಯ ಮಾಡುವಂಥ ಸ್ಥಿತಿ ಬಂದಿದೆ. ಇವ್ರು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ಸ್ವಲ್ಪ ದೂರದಲ್ಲಿ ಅವರಿಗೂ ಇವ್ರಿಗೂ ಮನೆ ಇದೆ. ಆದರೂ ಇವ್ರದ್ದು ಎಲ್ಲ ಒಂದು ದುಸ್ಥಿತಿಯನ್ನು ಕಂಡು ಅವ್ರು ಇವ್ರ ಸಹಾಯಕ್ಕೆ ಬಂದರು ಅಂದರೆ ಬಾಬಾ ಅವ್ರಿಗೆ ಪ್ರೇರಣೆ ಕೊಡ್ದೇನೆ ಬಂದ್ರಾ ಅಲ್ವಾ? ಯಾರೇ ನಮಗೆ ಬಂದು ಸಹಾಯ ಮಾಡಬೇಕು ಅಂದರೆ ನಾವು ಗುರುವಿನ ಶರಣದಲ್ಲಿದ್ದಾಗ ಗುರು ಅವರಿಗೊಂದು ತಿರುವು ಕೊಡ್ತಾರೆ. ಅವರು ಅಂದರೆ ಯಾವ ರೀತಿ ಅಂದರೆ ಒಂದು ಒಳ್ಳೆಯ ಮನುಷ್ಯರನ್ನು ನಮ್ಮ ಸಂಪರ್ಕಕ್ಕೆ ತರ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿತ್ತು. ಅವರು ಬಂದು ಸಹಾಯ ಮಾಡ್ತಿದ್ದಾರೆ. ಈಗ ಹೋಟ್ಲು ವ್ಯಾಪಾರ ಒಂದು ಒಂದೇ ದಿನಕ್ಕೆ ನಾಲ್ಕು ಸಾವಿರ ಐದು ಸಾವಿರ ಈ ಥರ ವ್ಯಾಪಾರ ಆಗ್ತಾಯಿದೆ. ತುಂಬ ಖುಷಿಯಾಗಿದ್ದಾಳೆ ಅವಳು. ಅಂದರೆ ಸಮಸ್ಯೆನೇ ಇಲ್ಲ ಅನ್ನೋ ರೀತಿಲಿ ಆಗ್ಬಿಟ್ಟಿದ್ದಾಳೆ. ಅಂದರೆ ಇದೆಲ್ಲ ನಡೆದಿದ್ದು ಕೇವಲ ಒಂದು ಎರಡು ತಿಂಗಳಲ್ಲಿ ಪರಿವರ್ತನೆ. ಪರಿವರ್ತನೆ ಈಗಲ್ಲ, ಒಂದು ಕ್ಷಣದಲ್ಲಿ ಸಿಕ್ಕೇ ಸಿಗತ್ತೆ. ಧೃತಿಗೆಡಬಾರ್ದು. ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ಅಂತ ಯೋಚನೆ ಮಾಡ್ತಾ ನೀವು ಅಲ್ಲೇ ಕೂತ್ಕೊಂಡ್ರೆ ಅಲ್ಲೇ ಇರ್ತೀರ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದೆ ಹೋಗಬೇಕು ಅನ್ನೋರಿಗೇನು ಅಂತಾನೆ ಇರ್ತಾರೆ. ನಾವು ಅಲ್ಲಿ ಬೆಳೆದು ನಿಂತಾಗ ಅವರು ಅದನ್ನು ನೋಡಿ ಬೆರಗಾಗ್ತಾರೆ. ಸ್ವಲ್ಪ ಕುಗ್ಗಿ ಏನಾದರೂ ಬಿದ್ದಾಗ ಮತ್ತೆ ನಾವಲ್ಲಿ ಹೆದರಬಾರ್ದು, ಮತ್ತೆ ಎದ್ದು ನಿಲ್ಲೋ ಪ್ರಯತ್ನ ಮಾಡ್ತಾನೆ ಹೋಗಬೇಕು. ಬೀಳ್ತೀವಿ ನಿಜ, ಹಾಗಂತ ಎದ್ದೇಳೋದಿಲ್ವಾ? ಎದ್ದೇಳ್ತೀವಲ್ವಾ? ಅದೇ ರೀತಿ ನೀವು ಮುಂದೆ ವರಿಲೇಬೇಕು ಅನ್ನೋ ರೀತಿಲಿ ಇವತ್ತಿನ ಈ ಪವಾಡ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇವಳ ಒಂದು ಜೀವನ ನಿಮಗೊಂದು ಪ್ರೇರಣೆ ಆಗಲಿ ಅಂತೇಳಿ ಪಾಪ ಅವಳೇ ಎಲ್ಲ ವೀಡಿಯೋಗಳನ್ನು ಹಾಕಿದ್ಲು. ಹೇಳಿ ಅಕ್ಕ ಅಂತ ಹೇಳಿದ್ದಕ್ಕೆ ಈ ರೀತಿಯಾಗಿ ಹೇಳಿದ್ದೀನಿ. ಈ ರೀತಿಯಾಗಿ ಮತ್ತೆ ಇನ್ನೊಂದು ಅದ್ಭುತ ಪವಾಡ ಏನು ಅಂದರೆ, ಇವಳಿಗೆ ಆ ತರಕಾರಿ ಅಂಗಡಿ ಇಟ್ಟು ತೆಗೆದುಬಿಟ್ಲಲ್ಲ, ಏನೋ ಒಂದು ರೀತಿಲಿ ಸ್ವಲ್ಪ ಅವಮಾನ, ಅಂದರೆ ಅವರೆಲ್ಲರೆದುರಿಗೂ ನಾನು ಸೋತ್ಬಿಟ್ಟೆ. ಯಾಕಂದರೆ ಮೊದಲು ಮೊದಲಿಗೆ ಇವಳು ತರಕಾರಿ ಅಂಗಡಿ ಇಟ್ಟಾಗ ಎಲ್ಲರೂ ನಿಂತು ಎದ್ದು ಒಂಥರ ಒಳೊಳಗೆ ಆಡ್ಕೊಳ್ತಿದ್ರಂತೆ, ಹೀಗೆ ನೋಡಿ ಇಟ್ಲು ಹೇಗಾಯಿತು ಹಾಗೆ ಹೀಗೆ ಅಂತೇಳಿ ಅನ್ನೋರು ಇದ್ದೇ ಇರ್ತಾರಲ್ವ. ನಾನು ಯಾವಾಗಲೂ ಹೇಳ್ತೀನಿ, ಅವ್ರು ಇರೋವರೆಗೂ ನಾವು ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ. ಅವ್ರ ಮಾತನ್ನು ನಾವು ಯಾವಾಗಲೂ ಕುಗ್ಗುವಿಕೆ ರೀತಿಲಿ ನೋಡಬಾರ್ದು, ಒಂದು ಪ್ರೇರಣೆ ರೀತಿಲಿ ನೋಡ್ಬೇಕು, ಛಲದ ರೀತಿಯಲ್ಲಿ ನೋಡಿ ನಾವು ಮುಂದೆ ಹೋಗಲೇಬೇಕು. ಅವರನ್ನೇ ನೋಡ್ತಾ ನಾವು ಕುಗ್ಗಿ ಹೋಗ್ಬಿಟ್ರೆ ನಾವು ಅವರಂಗೆ ಆಗ್ಬಿಡ್ತೀವಿ. ಅವರ ನಿಂದನೆ, ಅವರ ಆಡುವಿಕೆ ನಮಗೆ ಪ್ರೇರಣೆ ಆಗಬೇಕು ಹೊರತು ನಮ್ಮನ್ನು ಕುಗ್ಗಿಸ್ಬಾರ್ದು ಅನ್ನೋ ರೀತಿಲಿ ನಾವು ವಿಚಾರವನ್ನು ತೊಗೊಂಡು ಮುಂದೆ ಹೋಗ್ರಿ, ಖಂಡಿತ ಒಳ್ಳೆಯದಾಗತ್ತೆ. ನಾವು ಎಲ್ಲಿಯವರೆಗೂ ನಾಳೆ ನಾಳೆ ಅಂತ ಹೇಳಿ ನಮ್ಮ ಒಂದು ಆಸೆ ಕನಸುಗಳನ್ನು ಮುಂದೆ ದೂಡ್ತಾ ಹೋಗ್ತೀವೋ ಅಲ್ಲಿವರೆಗೂ ನಮ್ಮ ಆಸೆಗಳನ್ನು ನಾವೇ ಕೊಲ್ತಾ ಹೋಗ್ತೀವಿ, ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನೀವು ಈ ಸಮಯದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಮನಸ್ಸಲ್ಲಿ ಬರ್ತಾ ಇದೆಯಾ, ಅವರು ಹೀಗೆ ಹೇಳ್ತಾರೆ ಈಗ ಹೇಳ್ತಾರೆ, ಯಾರೂ ತಂದ್ಕೊಡಲ್ಲ, ನಿಮ್ಮ ಕಷ್ಟಕ್ಕಿದ್ದಾಗ ಯಾರೂ ಆಗೋದಿಲ್ಲ ಅಲ್ವಾ? ನೀವೇ ಮುಂದುವರಿಬೇಕು, ನೀವೇ ದುಡಿಬೇಕು, ನೀವೇ ಏನಾದರೂ ಅದರಿಂದ ಹೋರಾಟ ನಡೆಸಬೇಕು. ಆದರೆ ನಾವು ಗುರುವಿನ ಶರಣದಲ್ಲಿರೋದ್ರಿಂದ, ದೇವರ ಶರಣದಲ್ಲಿರೋದ್ರಿಂದ ಏನಾಗುತ್ತೆ ಅಂದರೆ, ಅವರನ್ನು ನಾವು ಪೂಜೆ ಪುನಸ್ಕಾರ ಮಾಡಿದ ತಕ್ಷಣವೇ ನಮಗೆ ಈ ವಿಜಯ ಸಿಕ್ಬಿಡತ್ತಾ, ನಾವು ಗೆದ್ದುಬಿಡ್ತೀವ ಅಂತೇಳಿ ಕೆಲವರು ಪ್ರಶ್ನೆ. ಆದರೆ ಖಂಡಿತ ಮಾರ್ಗದರ್ಶನ ಸಿಗತ್ತೆ, ದಾರಿ ಕಾಣಿಸುತ್ತೆ, ಯಾರು ನಮ್ಮ ಜೊತೆಗೆ ಕನೆಕ್ಟ್ ಆಗಬೇಕು, ಯಾರು ನಮ್ಮಿಂದ ದೂರ ಆಗಬೇಕು, ಎಲ್ಲದನ್ನು ಆ ಗುರು ನಿರ್ಧಾರ ಮಾಡಿಕೊಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಗುರು ಇರಬೇಕು. ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ದೀವಿ ಅಂದರೆ ಸುಮ್ಮನೆ ಕಳಿಸ್ತೀವ ಫೀಸ್ ಕಟ್ಟಿ? ಗುರು ಮಾರ್ಗದರ್ಶನ ಸಿಗಲಿ, ಅವರೊಂದು ರೀತಿ ನೀತಿ ನಡವಳಿಕೆಯನ್ನು ಕಲೀಲಿ, ಉತ್ತಮವಾದ ವಿದ್ಯಾಭ್ಯಾಸವನ್ನು ಕಲೀಲಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಂಥ ಕ್ಷಮತೆ ಬರಲಿ ಅನ್ನೋ ರೀತಿ ಕಳಿಸ್ತೀವಲ್ವ. ಅದೇ ರೀತಿ ನಮ್ಮ ಜೀವನದಲ್ಲಿ ನಮಗೆ ಒಬ್ಬರು ಗುರು ಬೇಕು ಅಂದರೆ ಆ ಗುರುವಿನ ಆಯ್ಕೆ ಹೇಗಿರಬೇಕು ಅಂದರೆ ಅವರು ಸದ್ಗುರುವಾಗಿರಬೇಕು. ಒಟ್ಟಾರೆಯಾಗಿ ಬಾಬಾರವರು ಆಶೀರ್ವಾದ ಮಾಡಿದ್ದಾರೆ ಅಂದರೆ ಅವರ ಶರಣದಲ್ಲಿ ನೀವಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಸಮಯದಲ್ಲಿ, ಆದರೆ ಅವ್ರು ಕೊಟ್ಟ ಮಾತನ್ನು ಅವರು ಖಂಡಿತವಾಗಿಯೂ ಉಳಿಸ್ಕೊಳ್ತಾರೆ. ಇವಳ ಜೀವನದಲ್ಲೂ ಅದೇ ರೀತಿ ಅದ್ಭುತ ಪವಾಡ ನಡೀತಿದೆ. ಇನ್ನೊಂದು ಪವಾಡ ಏನಪ್ಪ ಅಂದರೆ, ಇವಳು ತರಕಾರಿ ಅಂಗಡಿ ಇಟ್ಟಿದ್ಲು, ಗ್ರಂಥಿಗೆ ಅಂಗಡಿ ಇಟ್ಟಿದ್ಲು. ಅದರಿಂದ ತುಂಬ ಐಟಮ್ಸ್ಗಳು ಕೂಡ ಉಳಿದಿದ್ದಾವೆ ಇನ್ನು ಗ್ರಂಥಿಗೆ ಅಂಗಡಿದು ತರಕಾರಿ ಎಲ್ಲ ವೇಸ್ಟ್ ಆಯಿತು. ಅಕ್ಕ ಈಗ ನಮ್ಮ ಪಕ್ಕದಲ್ಲೇ ಒಬ್ಬರು ನಮ್ಮ ರಿಲೇಷನ್ ಕೂಡ ಅಂಗಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅಲ್ಲಿರೋ ಒಂದು ಅಂಗಡಿನ ಖಾಲಿ ಮಾಡಿಸಿದ್ದಾರೆ, ನಾವು ಅದನ್ನು ಕೂಡ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಯಾಕಂದರೆ ನಮ್ಮಲ್ಲಿ ತುಂಬ ಗ್ರಂಥಿಗೆ ಸಾಮಾನುಗಳು ಉಳಿದಿದ್ದಾವೆ ಹೋಲ್ಸೇಲಲ್ಲಿ ತಂದಿದ್ದು, ಹಾಗಾಗಿ ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ತರಕಾರಿನೂ ಮಾಡೋಣ ಇಡೋಣ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಹೋಟೆಲು ಮ್ಯಾನೇಜ್ ಮಾಡ್ಕೊಂಡು ಅಲ್ಲೂ ಅಲ್ಲೂ ಕೂಡ ಅದನ್ನು ಮ್ಯಾನೇಜ್ ಮಾಡ್ಕೊಳಕ್ಕೆ ಬರುತ್ತೆ ಅನ್ನೋ ರೀತಿಲಿ ಪರಿಶ್ರಮ ಅಂತೂ ಪಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಬಾಬಾರವರ ಆಶೀರ್ವಾದ ಕೂಡ ಮತ್ತೊಮ್ಮೆ ಅವಳಿಗೆ ಕೊಟ್ಟಿದ್ದಾರೆ. ಹಾಗೆ ಅವಳಿಗ ಅದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ತೀರ್ಮಾನ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಒಳ್ಳೆಯ ಸಮಯ ಶುರುವಾಗೋವರೆಗೂ ನಮ್ಮ ಸಮಯವನ್ನು ಭಗವಂತನಿಗೆ ಕೊಡಬೇಕು. ನಮ್ಮ ಸಮಯ ಶುರುವಾದ ಮೇಲೆ ಅವ್ರ ಜೊತೆ ನಾವು ನಮ್ಮ ಒಂದು ಮುಂದಿನ ಪ್ರಯಾಣವನ್ನು ಶುರು ಮಾಡಬೇಕು. ಆಗ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ರಲ್ಲ ಸುರಕ್ಷಿತ ಜಾಗ ಅವ್ರು ಸೇರಿಸ್ತಾರೆ. ಹಾಗೆ ಎಂಥವ್ರು ನಿಮ್ಮ ಜೊತೆ ಸಹಾಯಕ್ಕೆ ಬರಬೇಕು, ಎಂಥವ್ರು ನಿಮ್ಮಿಂದ ದೂರ ಬರ್ ಆಗಬೇಕು, ಎಲ್ಲದರ ಒಂದು ಜವಾಬ್ದಾರಿಯನ್ನು ಅವ್ರು ಭರಿಸ್ತಾರೆ. ಯಾಕಂದರೆ ಬಾಬಾ ಹೇಳಿದಾರಲ್ವ, ನೀನು ಎಂಥದ್ದೇ ಪಾಪ ಮಾಡಿರು, ಎಂಥದ್ದೇ ಸಮಸ್ಯೆಯಲ್ಲಿರು, ನಿನ್ನ ಪಾಪಗಳನ್ನು ನನ್ನ ಪಾದಗಳ ಮೇಲೆ ನೀನು ಇರಿಸಿದಲ್ಲಿ ಅವುಗಳನ್ನು ನಾನು ಭರಿಸ್ತೀನಿ, ನಿನ್ನ ಜೀವನವನ್ನು ಉತ್ತಮವಾಗಿಸ್ತೀನಿ ಅನ್ನೋ ರೀತಿಯಲ್ಲಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ ಅವರ ಹನ್ನೊಂದು ವಚನಗಳಲ್ಲಿ. ಅದೇ ರೀತಿ ಇಂದಿಗೂ ಕೂಡ ಅವರು ಅದರಲ್ಲಿ ಸಚೇತರಾಗಿದ್ದಾರೆ. ಒಟ್ಟಾರೆಯಾಗಿ ಈಗ ಹೋಟೆಲಿನ ವ್ಯಾಪಾರ ಅದ್ಭುತವಾಗಿ ಚೆನ್ನಾಗಿ ನಡೀತಾ ಇದೆ. ಅವಳು ಕೂಡ ತುಂಬ ಖುಷಿಯಾಗಿದ್ದಾಳೆ. ಈಗ ಏನು ಹೇಳ್ತಾ ಇದ್ದಾಳೆ ಅಂದರೆ ಅವಳು, ಅಕ್ಕ ನನಗೆ ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೂ ಆಗ್ತಾಯಿಲ್ಲ, ಬಾಬಾರವ್ರ ವ್ರತ ಮಾಡೋಕ್ಕೂ ಆಗ್ತಾಯಿಲ್ಲ. ಯಾಕಂದರೆ ಬೆಳಗ್ಗೆ ನಾನು ಅವಾಗೆಲ್ಲ ಖಾಲಿ ಇದ್ದೆ ಎರಡು ವರ್ಷ, ಅವ್ರ ಸೇವೆನೇ ಮಾಡಿದೆ. ನೀವು ಹೇಗೆ ಹೇಗೆ ಹೇಳಿದ್ರು ಅದೆಲ್ಲ ರೀತಿಲೂ ನಾನು ಪೂಜೆ ಪುನಸ್ಕಾರ ವ್ರತ ಎಲ್ಲವನ್ನ ಮಾಡಿದೆ ಅಕ್ಕ. ಈಗ ಬೆಳಗ್ಗೆ ಪೂಜೆ ಮಾಡೋಕ್ಕೂ ಟೈಮ್ ಆಗ್ತಾಯಿಲ್ಲಕ್ಕ, ಬೆಳಗ್ಗೆನೇ ನಾಲ್ಕು ಗಂಟೆಗೆ ಹೋಟ್ಲಿಗೆ ಬರ್ತೀವಿ, ಈ ರೀತಿಯಾಗಿದೆ. ಆದರೂ ಬಾಬಾರು ನೀವು ಹೇಳ್ಕೊಟ್ಟ ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಬಾಬಾರವರ ಎದುರಿಗೆ ಎರಡು ದೀಪಗಳನ್ನು ಬೆಳಗಿಸಿಯೇ ನನ್ನ ದಿನವನ್ನು ಶುರು ಮಾಡ್ತಾ ಇದ್ದೀನಕ್ಕ. ಅದರಿಂದನೇ ನನಗೆ ಪರಿವರ್ತನೆ ಸಿಕ್ಕಿದ್ದು. ಒಟ್ಟಾರೆಯಾಗಿ ನೀವು ಏನು ಒಂದು ತಾಯಿ ಥರ ಒಂದು ಮಾರ್ಗದರ್ಶನ ಮಾಡ್ತಾ ಬಂದ್ರಲ್ಲ, ಅದನ್ನು ನಾನು ಫಾಲೋ ಮಾಡಿದೆ. ಇವತ್ತು ನನ್ನ ಒಂದು ಪರಿವರ್ತನೆಗೆ ಅದು ಕಾರಣ ಆಗಿದೆ. ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತೇಳಿ ತಿಳಿಸಿದ್ದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಒಂದು ಒಳ್ಳೆಯದನ್ನೋದ್ರ ಜೊತೆ ನಾವು ಸಾಗಿದರೆ ಆ ಒಳ್ಳೆಯದು ಯಾವತ್ತಿಗೂ ನಮ್ಮ ಕೈ ಬಿಡೋದಿಲ್ಲ. ಅದೇ ರೀತಿ ಗುರುವಿನ ಶರಣದಲ್ಲಿ ಹೋದ್ಲು, ಅವರವರ ನಂಬಿಕೆ ವಿಶ್ವಾಸಕ್ಕೆ ತಕ್ಕ ಹಾಗೆ ಫಲ ಬೇಗ ಸಿಗತ್ತೆ, ಸ್ವಲ್ಪ ತಡ ಆಗುತ್ತೆ. ಒಟ್ಟಾರೆಯಾಗಿ ಪರಿವರ್ತನೆ ತಗೊಳ್ಬೇಕು ಅವರು. ಮನಪೂರ್ವಕವಾಗಿ ಶ್ರದ್ಧೆ ಇಟ್ಟು ಗುರುವಿನಲ್ಲಿ ವಿಶ್ವಾಸವಿಟ್ಟು ನಾನು ಈ ರೀತಿ ಮಾಡೋಣ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢವಾದ ನಂಬಿಕೆ ಅವರನ್ನು ಗೆಲ್ಲಿಸುತ್ತೆ. ಸ್ವಲ್ಪ ಸಂದೇಹ ಇದ್ದರೂ ಕೂಡ ಅಲ್ಲಿ ಅಡೆತಡೆಗಳು ಕಾಡ್ತಾ ಇರ್ತವೆ. ಹಾಗಾಗಿ ಗುರುವಿನಲ್ಲಿ ಪೂರ್ಣವಾದ ನೀವು ಭರವಸೆ ಇಟ್ಟು ನೀವು ಯಾವುದೇ ಕೆಲಸ ಮಾಡಲಿ, ಅವರ ಪಾದಗಳಲ್ಲಿ ಸಮರ್ಪಣೆಯಾದ ಕೆಲಸ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ತಂದು ಕೊಟ್ಟೇ ಕೊಡುತ್ತೆ. ಅವತ್ತು ಒಡವೆನೆಲ್ಲ ಮಾರಿ ಇಲ್ಲ ಅವುಗಳನ್ನು ಅಡ ಇಟ್ಟು ಸಾಲ ತೀರ್ಸ್ಕೊಂಡ್ಬಿಡ್ತೀನಕ್ಕ, ತುಂಬ ಸಾಲಗಾರದ ಸಮಸ್ಯೆ ಆಗ್ಬಿಟ್ಟಿದೆ. ಅಂದರೆ ಫೋನಲ್ಲಿ ಸಾಲ ಮಾಡಿದ್ದು, ಜನರ ಹತ್ರ ಅಲ್ಲ, ಈ ರೀತಿ ಸಮಸ್ಯೆ ಆಗ್ಬಿಟ್ಟಿದೆ ಅಕ್ಕ, ಅವ್ರು ಒಂದು ಸರಿ ಕಂತು ಕಟ್ಟಲಿಲ್ಲ ಅಂದರೆ ಅದಕ್ಕೆ ಫೈನ್ ಹಾಕ್ತಾರೆ, ಈ ರೀತಿ ಎಲ್ಲ ಹೇಳಿ ಗೋಳಾಡಿದ ಹುಡುಗಿ.
ಬಾಬಾರವರ ಮೇಲೆ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಬಿಸ್ನೆಸ್ ಶುರು ಮಾಡಿದ್ಲು. ಬಾಬಾರವರು ಹಂತ ಹಂತವಾಗಿ ಅವಳ ಜೊತೆ ಇದ್ದು ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ಯಾವುದೆಲ್ಲ ರೀತಿಯಲ್ಲಿ ಅವಳಿಗೊಂದು ಸಹಾಯ ಸಿಗ್ತಾ ಇದೆಯಲ್ಲ, ಅದು ಆ ಗುರುವೇ ಅವಳಿಗೆ ಸಹಾಯ ಮಾಡ್ತಾ ಇರೋದು. ಯಾಕಂದರೆ ಇಲ್ಲಿ ಮನುಷ್ಯರು ತಾವಾಗಿ ಬಂದು ಸಹಾಯ ಮಾಡಬೇಕು ಅಂದರೆ ಅದು ಸಾಧ್ಯ ಇಲ್ಲದ ಮಾತು. ಆದರೆ ಬಂದು ಮಾಡ್ತಾ ಇದ್ದಾರೆ ಅಂದರೆ ಅದು ಅವರ ಆಶೀರ್ವಾದ, ಬಾಬಾರವರ ಆಶೀರ್ವಾದ, ತೀರ್ಮಾನ, ಅವರ ಯೋಜನೆಯ ಪ್ರಕಾರ ಇವರ ಭವಿಷ್ಯ ಸಾಗ್ತಾ ಇರುತ್ತೆ, ಮುಂದುವರಿತಾ ಇರುತ್ತೆ. ಅದೇ ರೀತಿ ಹುಡುಗಿ ಈಗ ಉತ್ತಮವಾದ ವ್ಯಾಪಾರ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಲಿ ಮುಂದುವರಿತಾ ಇದ್ದಾಳೆ. ಈಗ ತುಂಬ ಸಮಯ ಇಲ್ಲ, ಆದರೂ ಕೂಡ ಆ ಸಮಯದಲ್ಲಿ ನಿಮ್ಮ ವಿಡಿಯೋಗಳನ್ನು ಕೇಳ್ತೀನಿ, ಬಾಬಾರವರ ಒಂದು ನಿಮ್ಮ ವಿಡಿಯೋಗಳನ್ನು ಹಾಕ್ಕೊಂಡೆ ಕೆಲಸ ಮಾಡ್ತಾ ಇರ್ತೀನಿ. ನನಗೆ ಸಾಕಷ್ಟು ಪ್ರೇರಣೆ ಕೂಡ ಸಿಗ್ತಾ ಇದೆ, ಖುಷಿಯಾಗಿದ್ದೀನಿ, ತುಂಬ ಚೆನ್ನಾಗಿ ವ್ಯಾಪಾರ ಎಲ್ಲ ಆಗ್ತಾಯಿದೆ. ಆದರೆ ಆಯಾಸ ತುಂಬ ಆಗ್ತದಕ್ಕ, ಭಾಳ ಒತ್ತಡ ಅಂತ ಹೇಳಿದ್ದು. ಅಂದರೆ ಏನಪ್ಪ ಅಂದರೆ ಇಷ್ಟು ದಿನ ಕೆಲಸನೇ ಇರಲಿಲ್ಲ, ಈಗ ಒಂದ್ಸರಿ ಕೆಲಸ ಅಂದರೆ ಶ್ರಮ ಇಲ್ಲದೆ ಭಗವಂತ ಒಂದು ದುಡ್ಡು ಕೊಡೋದಿಲ್ಲ, ಹಣ ಕೊಡೋದಿಲ್ಲ. ಯಾವುದೇ ವಿಚಾರದಲ್ಲಾಗಿರ್ಬೋದು ಶ್ರಮ ಪಡಬೇಕು, ಶ್ರಮಕ್ಕೆ ತಕ್ಕ ಹಾಗೆ ಫಲ ಕೊಡುವನು ಭಗವಂತ. ಯಾಕಂದರೆ ಶ್ರೀಕೃಷ್ಣ ಕೂಡ ಅದನ್ನೇ ಹೇಳಿರೋದು, ಬಾಬಾ ಕೂಡ ಅದನ್ನೇ ಹೇಳಿರೋದು, ಕರ್ಮ ಮಾಡು, ಕರ್ಮದ ಫಲ ನನಗೆ ಬಿಡು, ನಾನು ಕೊಡ್ತೀನಿ, ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈಗ ಬಾಬಾ ಅವಳು ಒಂದು ಕಾಲದಲ್ಲಿ ಸುಮ್ಮನೆ ಕುತ್ಕೊಂಡಿದ್ಲು ಮನೇಲಿ, ಏನೂ ಕೆಲಸ ಇಲ್ಲ, ನನಗಿದೆಲ್ಲ ಆಗತ್ತೆ, ಇದೆಲ್ಲ ಏನೂ ಕಲ್ಪನೆ ಮಾಡ್ಕೊಂಡಿರಲಿಲ್ಲ. ಯಾವಾಗ ಬಾಬಾರವರ ಶರಣದಲ್ಲಿ ಬಂದು ಅವಳಿಗೊಂದು ತಿರುವು ಸಿಕ್ಬಿಡ್ತು. ನಾನು ಯಾವಾಗಲೂ ಅದಕ್ಕೆ ಹೇಳೋದು ನಿಮಗೆ, ನಮ್ಗೆ ಏನೂ ಕಾಣ್ತಾನೇ ಇಲ್ಲ ದಾರಿ ಅಂತೇಳಿ ಅನಿಸುತ್ತೆ. ಯಾಕಂದರೆ ಆ ದಾರಿ ನಮ್ಮ ಎದುರಿಗೆ ಇರುತ್ತೆ, ಕಾಣಿಸೋದಿಲ್ಲ. ಯಾಕಂದರೆ ಒಂದು ಮಾಯೆಯ ಪರದೆಯಲ್ಲಿರುತ್ತೆ. ಅದೇ ನಾವು ಗುರುವಿನ ಶರಣದಲ್ಲಿ ಹೋದ ತಕ್ಷಣ ಏನಾಗುತ್ತೆ ಗೊತ್ತಾ, ಆ ಗುರು ನಮ್ಮನ್ನು ಕೈ ಹಿಡಿದು ನಡೆಸಲಿಕ್ಕೆ ಶುರು ಮಾಡಿದ ತಕ್ಷಣ, ಅವರ ಸ್ಪರ್ಶ ನಮಗೆ ಆದ ತಕ್ಷಣ ಏನಾಗುತ್ತೆ ಅಂದರೆ ನಮ್ಮ ಮುಂದೆ ಇರುವ ಮಾಯೆ ದೂರ ಆಗ್ತಾ ಹೋಗುತ್ತೆ, ನಮಗೆ ದಾರಿ ಕಾಣ್ತಾ ಹೋಗುತ್ತೆ. ನಾವೇನು ಮಾಡಬೇಕು, ಏನು ಮಾಡಬಾರ್ದು, ತಪ್ಪು ಯಾವುದು, ಸರಿ ಯಾವುದು, ನಾವು ನಮ್ಮ ಒಂದು ಹುಟ್ಟಿಗೆ ಕಾರಣ ಏನಿಲ್ಲಿ, ನಾವು ಅದನ್ನು ಒಳ್ಳೆಯ ರೀತಿಲಿ ಸರಿದೂಗಿಸ್ಕೊಂಡು ಹೋಗಬೇಕು, ನಮ್ಮ ಕರ್ತವ್ಯ ಜವಾಬ್ದಾರಿಗಳು ಎಲ್ಲವನ್ನು ನೆನಪು ಮಾಡಿಕೊಟ್ಟು ಒಂದು ಒಳ್ಳೆಯ ಉದ್ದೇಶದ ಕರ್ಮದತ್ತ ಖಂಡಿತವಾಗಿ ನಮ್ಮನ್ನು ನಡೆಸ್ತಾರೆ. ಅದೇ ರೀತಿ ಈ ಹುಡುಗಿಯ ಜೀವನದಲ್ಲೂ ಕೂಡ ಇವತ್ತು ಪರಿವರ್ತನೆ ಕಂಡಿದ್ದಾಳೆ. ಅಂದರೆ ಒಂದು ಉತ್ತಮವಾದ ಬಿಸ್ನೆಸ್ ಮಾಡಿಕೊಂಡು ತನ್ನನ್ನು ತಾನು ತೊಡಗಿಸ್ಕೊಂಡು ಈಗ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಳೆ. ಆ ಬ್ಯುಸಿಯಾದ ಒತ್ತಡದಲ್ಲೇ ಬಾಬಾರವರ ಸ್ಮರಣೆ ಮಾಡ್ತಾ ಅವರಿಗೊಂದು ಎರಡು ದೀಪಗಳನ್ನು ಬೆಳಗಿ ತನ್ನ ದಿನವನ್ನು ಶುರು ಮಾಡ್ತಾ ಇದ್ದಾಳೆ. ಯಾವಾಗಲೂ ಹೇಳ್ತಾಳೆ ಅವಳು, ಪ್ರೇರಣಾದಾಯಕವಾದ ವಿಡಿಯೋ ಮಾಡ್ತಿದ್ರಲ್ಲ ಕೈ ಹಿಂದೆ, ಅದೇ ಥರ ಮಾಡಿ. ಯಾಕಂದರೆ ನಿಮ್ಮ ಅದೇ ವಿಡಿಯೋಗಳಿಂದ ನಾನು ಪ್ರೇರಣೆಗೊಂಡು ಬಹಳ ಬದಲಾಗಿದ್ದು. ಯಾಕಂದರೆ ನಾನು ಹಿಂದೆ ಗಂಡನ ಕೆಲಸ ಕಳಿಸಿ, ಮಗಳನ್ನು ಶಾಲೆ ಕಳಿಸಿ ಮತ್ತೆ ಮಲಗಿಬಿಡ್ತಿದ್ದೆ ಆರಾಮಾಗಿ. ಅಂದರೆ ಯಾವಾಗ ಎದ್ದು ಪೂಜೆ ಮಾಡೋದು, ಯಾವಾಗ ಎದ್ದು ಅಡುಗೆ ಮಾಡೋದು, ಯಾವಾಗ ಎದ್ದು ಕಸ ಗುಡಿಸೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಆದರೆ ನೀವು ಯಾವಾಗ ಹೇಳಿದ್ರಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ಕೈಕಾಲು ಮುಖ ತೊಳೆದು ಕಸ ಗುಡಿಸಿ ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿ, ಇಲ್ಲ ಕೈಕಾಲು ಮುಖ ತೊಳೆದಾದರೂ ಭಗವಂತನಿಗೆ ಒಂದು ನಮಸ್ಕಾರ ಮಾಡಿ ನಾವು ಮಕ್ಕಳಿಗೆ ಗಂಡನಿಗೆ ಆಫೀಸಿಗೆ ಕಳಿಸಿ, ಈ ರೀತಿ ನಾವು ಬದಲಾದರೆ ಅದಕ್ಕೆ ತಕ್ಕ ಹಾಗೆ ಒಂದು ಶಕ್ತಿ, ಒಂದು ಸಕಾರಾತ್ಮಕ ಊರ್ಜೆಗಳು ನಮ್ಮ ಸಂಪರ್ಕಕ್ಕೆ ಬರ್ತವೆ, ಒಳ್ಳೆಯದಾಗತ್ತೆ ಅಂತ ಏನು ಹೇಳಿದ್ರಲ್ಲ, ಅದೇ ಥರ ನಾನು ಎರಡು ವರ್ಷದಿಂದ ನಿರಂತರ ಅಭ್ಯಾಸ ಮಾಡಿಕೊಂಡೆ. ನಿಮ್ಮ ಅದೇ ಪ್ರೇರಣೆ ವಿಡಿಯೋಗಳು ಇವತ್ತು ನನ್ನನ್ನು ಈ ಪರಿವರ್ತನೆಗೆ ಕಾರಣ ಮಾಡಿದವೆ ಅಕ್ಕ. ಹಾಗಾಗಿ ನೀವು ಆ ರೀತಿ ವಿಡಿಯೋಗಳನ್ನು ಕೂಡ ಹಾಕಿ ಅಂತ ಹೇಳ್ತಾ ಇದ್ದಾಳೆ.
ಒಟ್ಟಾರೆಯಾಗಿ ನನ್ನ ಜೀವನದಲ್ಲಿ ಈ ಸಾಯಿ ಸಂದೇಶಗಳು ಅದ್ಭುತವಾದ ಪರಿವರ್ತನೆಯನ್ನು ತಂದಿದ್ದಾವೆ. ನನ್ನನ್ನು ನಾನು ತಿದ್ಕೊಂಡೆ, ಅರ್ಥಕೊಂಡೆ, ಹಾಗೆ ನಾನು ಇವತ್ತು ನನ್ನನ್ನು ಈ ವಿಚಾರದಲ್ಲಿ ತೊಡಗಿಸ್ಕೊಂಡೆ. ಅಂದರೆ ನನ್ನೊಳಗಿರುವ ಒಂದು ಸಕಾರಾತ್ಮಕ ಶಕ್ತಿಯನ್ನು ಹೊರಗೆಳೆಯಲು ನಿಮ್ಮ ವಿಡಿಯೋಗಳು ಕಾರಣವಾದವು, ಸಾಯಿ ಸಂದೇಶ ಕಾರಣವಾದವಕ್ಕ. ಇಲ್ಲಾಂದರೆ ನಾನು ಅಲ್ಲೇ ಇದ್ಬಿಡ್ತಿದ್ದೆ, ಮುಂದೆ ಏನು ಈ ಥರ ದಾರಿಯನ್ನು ಕಂಡ್ಕೊಳ್ಳೋಕೆ ಆಗ್ತಾನೇ ಇರಲಿಲ್ಲ. ಯಾಕಂದರೆ ನನಗೆ ಮನೆಯಲ್ಲೇ ಒಳಗೆ ಇರೋದಂದರೆ ತುಂಬ ಆಸೆ. ನನ್ನನ್ನು ಯಾವ ರೀತಿಯೂ ಹೊರಹೊಮ್ಮಿಸ್ಬೇಕು ಅಂತೇಳಿ ನನಗೆ ಗೊತ್ತಾಗೇ ಇರಲಿಲ್ಲ. ನೀವು ಯಾವಾಗ ನನಗೆ ಒಂದೊಂದೇ ಪ್ರೇರಣೆ ಕೊಟ್ಟರೋ ಹಾಗೆ ನಾನು ಕೂಡ ಇಲ್ಲಿ ಒಂದು ಗುರುತಿಸ್ಕೊಳ್ಳುವಂಥ, ಒಂದು ಇನ್ನೊಬ್ಬರಿಗೆ ಪ್ರೇರಣೆ ಆಗುವಂಥ ಸ್ಥಾನಕ್ಕೆ ಬಂದು ನಿಂತಿದ್ದೀನಕ್ಕ. ಇವತ್ತು ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿ ಹೇಳ್ಕೊಂಡ್ಲು ಸ್ನೇಹಿತರೆ. ಇದು ಬೆಂಗಳೂರಲ್ಲಿರೋದೆ, ಅಡ್ರೆಸ್ ಅದರಲ್ಲೇ ಇರುತ್ತೆ ಅನಿಸುತ್ತೆ. ಒಟ್ಟಾರೆಯಾಗಿ ಬಾಬಾ ಅವಳ ಜೀವನದಲ್ಲಿ ಒಂದು ತಿರುವನ್ನು ಕೊಟ್ಟೇ ಬಿಟ್ಟರು. ಅದು ಎಂಥ ತಿರುವು ಅಂದರೆ, ಅವಳು ಎಷ್ಟು ಈಗ ತನ್ನನ್ನು ತಾನು ಅದರಲ್ಲಿ ಹಾಕ್ಕೊಂಡಿದ್ದಾಳೆ ಅಂದರೆ, ಶ್ರಮ ಪಡ್ತಾ ಇದ್ದಾಳೆ ಅಂದರೆ, ಅವಳು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಈಗ ಸ್ವಾವಲಂಬಿಯ ನೆಲೆಯನ್ನು ಬಾಬಾ ಅವಳಿಗೆ ಕಲ್ಸ್ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಯಾವುದಕ್ಕೂ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ನೀವು ಹೆದರೋದಾದರೆ ಕೆಟ್ಟ ಕೆಲಸಗಳಿಗೆ, ಕೆಟ್ಟ ಕರ್ಮಗಳಿಗೆ ಹೆದರಬೇಕಲ್ವಾ? ಇನ್ನೊಬ್ಬರನ್ನ ಹಾಳು ಮಾಡ್ತಾ ಇದೀವಿ, ಇಲ್ಲ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ತಾ ಇದೀವಿ ಅಂಥ ವಿಚಾರಗಳಿಗೆ ಹೆದರಬೇಕು. ಯಾವುದೋ ಒಂದು ಒಳ್ಳೆಯ ವಿಚಾರದಲ್ಲಿ, ದುಡ್ಕೊಂಡು ತಿನ್ನೋ ವಿಚಾರದಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಹೆದರೋದು ಬೇಡ. ನೀವು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಯಾರೇನೋ ಅಂದ್ಕೊಳ್ತಾರೆ ಅಂತೇಳಿ ಹಿಂದೆ ಸರಿತಾ ಇದ್ದಾರೆ ಅಂದರೆ ಆ ವಿಚಾರವನ್ನು ಬಿಟ್ಬಿಡ್ರಿ. ಯಾಕಂದರೆ ನಿಮಗೆ ಏನಾದರೂ ಸಮಸ್ಯೆ ಆದಾಗ ಯಾರೂ ಏನೂ ತಂದ್ಕೊಡೋದಿಲ್ಲ. ಹಾಗಾಗಿ ನೀವು ಅವರ ಒಂದು ನಿಂದನೆ ಆಗಿರ್ಬೋದು, ಅಪಹಾಸ್ಯ ಆಗಿರ್ಬೋದು, ಯಾವುದೇ ರೀತಿ ಒಂದು ನಿಮ್ಮನ್ನು ಕೀಳರಿಮೆಯಾಗಿ ಕಾಣ್ತಾ ಇದ್ದಾರಲ್ಲ, ಅದನ್ನೆಲ್ಲ ಒಂದು ಪ್ರೇರಣೆಯಾಗಿ ಪಾಠವಾಗಿ ತಗೊಂಡು ನಿಮ್ಮ ಜೀವನದಲ್ಲಿ ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ ಅದರಲ್ಲಿ ಮುಂದುವರಿರಿ. ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಹೆಜ್ಜೆ ಇಡ್ತಾ ಹೋಗಿ, ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಏನಿಲ್ಲ, ಸಣ್ಣ ಮಟ್ಟಕ್ಕೆ ಮಾಡಿ. ಮೊದಲು ಇವಳು ಮಾಡಿದ್ದು ಒಂದು ಕೆ ಜಿ ಇಡ್ಲಿ, ಒಂದು ಕೆ ಜಿ ಪಲಾವ್. ಯಾಕಂದರೆ ಮೊದಲಿಗೆ ಹೇಗೆ ಐಡಿಯಾ ಬಂತು ಅಂದರೆ, ಆ ಒಂದು ಕೆ ಜಿ ಇಡ್ಲಿ ನಾವು ಮನೆಗೆ ತಿನ್ನೋಕ್ಕಾದ್ರೂ ಬಳಸ್ಕೊಳ್ಬೋದು ಅನ್ನೋ ರೀತಿಲಿ ಶುರು ಮಾಡಿದ್ಲು ಅವಳು. ಆದರೆ ನಂತರ ನಂತರ ಈಗ ಒಂದು ಐದು ಕೆ ಜಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ. ಒಟ್ಟಾರೆಯಾಗಿ ಅವಳಿಗೆ ಒಂದು ಐದು ಸಾವಿರ ವ್ಯಾಪಾರ ಆಗ್ತದೆ. ಇದು ಹತ್ತು ಸಾವಿರಕ್ಕೂ ತಿರುಗ್ಬೋದು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರಕ್ಕೂ ಆಗ್ಬೋದಲ್ವ. ಅಲ್ಲಲ್ಲಿಗೆ ಅವರವರ ಪರಿಶ್ರಮಕ್ಕೆ ತಕ್ಕ ಹಾಗೆ ಫಲ ಭಗವಂತ ಕೊಡ್ತಾನೆ. ಭಗವಂತನಲ್ಲಿ, ಗುರುವಿನಲ್ಲಿ ದೃಢವಾದ ನಂಬಿಕೆ ಇರಬೇಕು. ನೀವು ಸದಾ ನನ್ನ ಜೊತೆಗಿರಿ ಅನ್ನೋ ರೀತಿಲಿ ಶುದ್ಧವಾದ ಪ್ರಾರ್ಥನೆಯೊಂದಿಗೆ ಅವರಿಗೆ ಸಮರ್ಪಣೆಯಾಗಿ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾಡಿ. ಮನೆಯಲ್ಲೂ ಕೂಡ ಆದಷ್ಟು ಸಕಾರಾತ್ಮಕವಾಗಿ ನೀವು ಇರಿ, ನಿಮ್ಮ ಮನೆಯನ್ನು ಇಟ್ಕೊಳ್ಳಿ. ಅವಳ ಜೀವನದಲ್ಲಿ ಈ ಎಲ್ಲ ಒಂದು ಪರಿವರ್ತನೆಗೆ ಬಾಬಾರವರೇ ಕಾರಣ ಅನ್ನೋದು ಅವಳ ನಂಬಿಕೆ. ಅವಳ ವಿಶ್ವಾಸಕ್ಕೆ ತಕ್ಕ ಹಾಗೆ ಬಾಬಾ ಕೂಡ ಅವಳಿಗೆ ಸ್ಪಂದಿಸಿದ್ದಾರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಪವಾಡ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.